Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ gruha Jyothi ಯೋಜನಾ ಅಂದರೆ ಉಚಿತ ಕರೆಂಟನ್ನು ಏನು ಪಡಿತಾ ಇದ್ದೀರಾ, ಇವಾಗ ಸರ್ಕಾರದಿಂದ ಹೊಸ ಆದೇಶನ ಹೊರಡಿಸಿದ್ದಾರೆ, ಹೊಸ ರೂಲ್ಸ್ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಏನು ಹೊಸ ರೂಲ್ಸ್ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಜೊತೆಗೆ ಇಲ್ಲಿ ಕೆಲವರಿಗೆ ಉಚಿತ ಕರೆಂಟ್ ಸಿಗೋದಿಲ್ಲ ಇನ್ನು ಮುಂದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಯಾರಿಗೆಲ್ಲ ಇನ್ನು ಮುಂದೆ ಉಚಿತ ಕರೆಂಟ್ ಸಿಗೋದಿಲ್ಲ ಅಂತೇಳಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಇಲ್ಲಿ gruhalakshmi yojana ಹನ್ನೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಎಲ್ಲ ವಿಷಯ ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಅಂದರೆ ವಿಡಿಯೋ ಕ್ಲಿಯರಾಗಿ ಗೊತ್ತಾಗುತ್ತೆ, ಮಾಹಿತಿ ಕ್ಲಿಯರಾಗಿ ಅರ್ಥ ಆಗುತ್ತೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruha Jyothi ಯೋಜನಾ ಅಂದರೆ ಉಚಿತ ಕರೆಂಟ್ ಏನು ಕೊಟ್ಟಿದ್ದಾರೆ, ಇವಾಗ ಸಾಕಷ್ಟು ಜನಕ್ಕೆ ಡೌಟ್ ಇತ್ತು, ನಾವೇನಾದರೂ ಹೊಸ ಮನೆ ಕಟ್ಕೊಂಡು ಹೋದರೆ ನಮಗೆ ಝೀರೋ ಬಿಲ್ ಯಾವ ರೀತಿಯಾಗಿ ಕೊಡ್ತಾರೆ, ಇವಾಗ ನಾ ಹಳೆ ಹಳೆ ಮನೆಗಳಲ್ಲೆಲ್ಲ ಹೇಗೆ ಕೊಡ್ತಾ ಇದ್ದಾರೆ ಅಂತಂದರೆ ಒಂದು ವರ್ಷದ್ದು ಸರಾಸರಿ ತೊಗೊಂಡು ಕೊಡ್ತಾ ಇದ್ದಾರೆ. ಆದರೆ ಹೊಸ ಮನೆಗೆ ಹೋದರೆ ಯಾವ ರೀತಿ ಕೊಡ್ತಾರೆ, ಹೇಗೆ ಕೊಡ್ತಾರೆ, ಕೊಡ್ತಾರೋ ಇಲ್ವೋ ಅನ್ನೋದು ತುಂಬ ಜನಕ್ಕೆ ಡೌಟ್ ಇತ್ತು. ಇವಾಗ ಒಂದು ಮನೇಲಿ ಬಾಡಿಗೆ ಇದ್ದೀರಾ ಅಂತಂದರೆ ಎಷ್ಟು ದಿನ ಇರೋಕ್ಕೆ ಸಾಧ್ಯ, ಸ್ವಂತ ಮನೆ ಕಟ್ಕೊಂಡು ಹೋಗೇ ಹೋಗ್ತಿರಲ್ವ, ಅಂಥವ್ರಿಗೆ ತುಂಬಾ ಡೌಟ್ ಇತ್ತು. ಇವಾಗ ಸರ್ಕಾರ ಅವ್ರಿಗೆಲ್ಲರೂ ಕೂಡ ಒಂದು ರೂಲ್ಸ್ ತಂದಿದೆ, ನೀವೇನಾದರೂ ಹೊಸ ಮನೆ ಕಟ್ಕೊಂಡು ಹೋಗಿದ್ದೀರಾ ಅಂತಂದರೆ ನಿಮಗೆ ಇಲ್ಲಿ ಐವತ್ತ್ಮೂರು ಯೂನಿಟನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಹತ್ತು ಯೂನಿಟ್ ಹೆಚ್ಚುವರಿಯಾಗಿ ಟೋಟಲ್ ಆಗಿ ಅರವತ್ತ್ಮೂರು ಯೂನಿಟನ್ನು ಕೊಡ್ತಾರೆ. ಇವಾಗ ಹಳೆ ಮನೆಗಳಲ್ಲೆಲ್ಲ ಸರಾಸರಿ ಒಂದು ವರ್ಷಕ್ಕೆ ಎಷ್ಟು ಯೂಸ್ ಮಾಡಿದ್ದೀರಾ ಅದನ್ನು ಸರಾಸರಿ ತೊಗೊಂಡು ಕೊಡ್ತಾರೆ, ಅದ್ರ ಮೇಲೆ ಹೆಚ್ಚುವರಿಯಾಗಿ ಹತ್ತು ಯೂನಿಟನ್ನ ಕೊಡ್ತಾರೆ. ಸೊ ಈಗ ಅದೇ ರೀತಿಯಾಗಿ ಐವತ್ತ್ಮೂರು ಯೂನಿಟನ್ನು ಫಿಕ್ಸ್ ಮಾಡಿದ್ದಾರೆ. ನೀವೇನಾದರೂ ಹೊಸ ಮನೆ ಕಟ್ಕೊಂಡು ಏನಾದರೂ ಹೋಗಿದ್ದೀರಾ ಅಂತಂದರೆ ಅಲ್ಲಿ ಸ್ಟಾ ಸ್ಟಾರ್ಟಿಂಗಲ್ಲಿ ನಿಮಗೆ ಐವತ್ತ್ಮೂರು ಯೂನಿಟು ಪ್ಲಸ್ ಹತ್ತು ಯೂನಿಟ್ ಎಕ್ಸ್ಟ್ರಾ ಹೆಚ್ಚುವರಿಯಾಗಿ ಟೋಟಲ್ ಆಗಿ ಅರವತ್ತ್ಮೂರು ಯೂನಿಟನ್ನು ಉಚಿತವಾಗಿ ಕೊಡ್ತಾರೆ. ಈ ರೀತಿಯಾಗಿ ಇಲ್ಲಿ ಲೆಕ್ಕ ಹಾಕಿ ಕೊಡ್ತಾ ಇದ್ದಾರೆ. ಇನ್ನು ಜೊತೆಗೆ ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ನಾವು ಇವಾಗ ಒಂದು ಬಾಡಿಗೆ ಮನೆಯಲ್ಲಿದ್ದೀವಿ, ನಾವು ಮನೇನ ಚೇಂಜ್ ಮಾಡಬೇಕು, ಇವಾಗ ಚೇಂಜ್ ಮಾಡಿದರೆ ಇಲ್ಲಿ ಅಲ್ಲೂ ಕೂಡ ಉಚಿತವಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಾ ಇದ್ದೆ. ಅದಕ್ಕೂ ಕೂಡ ಸರ್ಕಾರದಿಂದ ಒಂದು ಸೊಲ್ಯೂಷನ್ನ ಕೊಟ್ಟಿದ್ದಾರೆ, ಒಂದು ಹೊಸ ರೂಲ್ಸ್ ತಂದಿದ್ದಾರೆ ಅಂತಲೇ ಹೇಳ್ಬೋದು. ನೀವು ಒಂದು ಮನೆಯಿಂದ ಇನ್ನೊಂದು ಮನೆಗೆ ಏನಾದರೂ ಚೇಂಜ್ ಮಾಡ್ತೀರಾ, ನೀವೇನಾದರೂ ಇನ್ನೊಂದು ಮನೆಗೆ ಹೋಗ್ಬೇಕಂತಂದರೆ ನೀವು ಫಸ್ಟು ಹಳೆ ಮನೆಯಲ್ಲಿ ಇರುವಂಥದ್ದನ್ನ ಡಿಸ್ಕನೆಕ್ಟ್ ಮಾಡಬೇಕು ಅಂತಲೇ ಡೀಲಿಂಕ್ ಮಾಡಬೇಕಾಗುತ್ತೆ. ನೀವು ಅದನ್ನು ನೀವು ಎಲ್ಲಿ ಹೋಗಿ ಮಾಡಬೇಕಂತ ಕೇಳೋದಾದರೆ, ನೀವು ಅರ್ಜಿ ಸಲ್ಲಿಸೋದಕ್ಕೆ ಎಲ್ಲಿ ಹೋಗಿದ್ರಿ, ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಿಗೆ ಹೋಗಿ ನೀವು ಕೇಳಬೇಕು. ಈ ರೀತಿಯಾಗಿ ನಾವು ಮನೇನ ಚೇಂಜ್ ಮಾಡ್ತಾ ಇದ್ದೀವಿ, ಹಳೆ ಮನೆಯಲ್ಲಿರುವಂಥದ್ದನ್ನ ಡಿಸ್ಕನೆಕ್ಟ್ ಮಾಡಿ ಡೀಲಿಂಕ್ ಮಾಡಿ ನಮಗೆ ಮತ್ತೆ ಹೊಸದಾಗಿ ಹೊಸ ಮನೆಗೆ ಅರ್ಜಿನ ಸಲ್ಲಿಸ್ಕೊಡಿ ಅಂದರೆ ಅವರು ಸಲ್ಲಿಸ್ಕೊಡ್ತಾರೆ. ನೀವು ಹಳೆ ಮನೆಗೆ ಸಲ್ಲಿಸಿರುವಂಥ ಬಿಲ್, ಹಳೆ ಮನೆಯಲ್ಲಿರುವಂಥ ಬಿಲ್ಲನ್ನು ತೊಗೊಂಡೋದ್ರೆ ಅವರು ಅದನ್ನು ಡೀಲಿಂಕ್ ಮಾಡಿ ಮತ್ತೆ ಹೊಸ ಮನೆಗೆ ಅರ್ಜಿನ ಸಲ್ಲಿಸ್ಕೊಡ್ತಾರೆ.
ಫಸ್ಟು ನೀವು ಹಳೆ ಮನೆಯಲ್ಲಿ ಏನು ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ಡಿಸ್ಕನೆಕ್ಟ್ ಮಾಡಿಸ್ಕೋಬೇಕಾಗುತ್ತೆ. ಮಾಡಿಸ್ಕೊಂಡು ನಂತರ ನೀವು ಹೊಸ ಮನೆಗೆ ಅರ್ಜಿನ ಸಲ್ಲಿಸ್ಬೋದು. ಈ ಒಂದು ಡೌಟು ತುಂಬ ಜನಕ್ಕಿತ್ತು. ಇವಾಗ ಮನೆ ಚೇಂಜ್, ಬಾಡಿಗೆ ಮನೆಯಲ್ಲಿದ್ದಾರೆ ಅಂತಂದರೆ ಚೇಂಜ್ ಮಾಡೋದು ತುಂಬಾ ಸಾಮಾನ್ಯ ಅಲ್ವಾ? ಇವಾಗ ಒಂದು ಬಾಡಿಗೆ ಮನೆ ಅಂತಂದರೆ ಎಷ್ಟು ದಿನ ಇರೋಕ್ಕೆ ಸಾಧ್ಯ? ಒಂದು ವರ್ಷನ, ಎರಡು ವರ್ಷನ ಅಥವಾ ಮೂರು ವರ್ಷನ ಈ ರೀತಿಯಾಗಿ ಇರ್ತಾರೆ. ಸೊ ಹಾಗಾಗಿ ಇವಾಗ ಏನು ಒಂದು ವರ್ಷದಿಂದ ಪಡಿತಾ ಇರುವಂಥವ್ರು ಏನಾದರೂ ಮನೇನ ಚೇಂಜ್ ಮಾಡಬೇಕಂತಂದರೆ ನೀವು ಹೋಗಿ ಅಪ್ಲಿಕೇಶನ್ ಎಲ್ಲಿ ಹಾಕಿದರೆ ಅಲ್ಲಿ ಹೋಗಿ ಡೀಲಿಂಗ್ ಮಾಡಿಸ್ಕೊಳ್ಳಿ. ನಂತರ ಮತ್ತೆ ಹೊಸ ಮನೆಯದ್ದು ಕೂಡ ಆ ಕರೆಂಟ್ ಬಿಲ್ಲು ಮತ್ತು ನಿಮ್ಮ ಆಧಾರ್ ಕಾರ್ಡು, ಮೊಬೈಲ್ ನಂಬರನ್ನು ತೊಗೊಂಡು ಹೋದರೆ ಅವರು ಮತ್ತೆ ಹೊಸದಾಗಿ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಅವ್ರಿಗೂ ಕೂಡ ನೀವು ಇವಾಗ ಕೇಳ್ಬೋದು, ಈಗ ಹಳೆ ಮನೆಯಲ್ಲಿ ಯೂಸ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಸರಾಸರಿ ಲೆಕ್ಕ ಹಾಕಿ ಕೊಡ್ತಾರಾ ಅಥವಾ ಈ ಮನೆಯಲ್ಲಿ ಏನಾದರೂ ಸರಾಸರಿ ಲೆಕ್ಕ ಹಾಕಿ ಕೊಡ್ತಾರಾ ಅಂತ ಹೇಳ್ಬಿಟ್ಟು. ಇವಾಗ ನೀವು ಹೋಗೋ ಮನೆಯಲ್ಲಿ ಕಡಿಮೆ ಆದರೂ ಯೂಸ್ ಮಾಡಿರ್ಬೋದು ಅಥವಾ ಜಾಸ್ತಿ ಆದರೂ ಯೂಸ್ ಮಾಡಿರ್ಬೋದು. ಸೊ ಅದಕ್ಕೆ ಏನು ಮಾಡಿದ್ದಾರೆ ಅಂತಂದರೆ ನೀವು ಒಂದು ಮನೆಯಿಂದ ಇನ್ನೊಂದು ಮನೆ ಚೇಂಜ್ ಮಾಡಿದ್ರು ಕೂಡ ಅವ್ರಿಗೂ ಕೂಡ ಇಲ್ಲಿ ಸ್ಟಾರ್ಟಿಂಗಲ್ಲಿ ಐವತ್ತು ಮೂರು ಯೂನಿಟು ಜೊತೆಗೆ ಹೆಚ್ಚುವರಿಯಾಗಿ ಹತ್ತು ಯೂನಿಟ್ ಎಕ್ಸ್ಟ್ರಾ, ಟೋಟಲಾಗಿ ಅರವತ್ತು ಮೂರು ಯೂನಿಟನ್ನು ಕೊಡ್ತಾರಂತೆ. ನೀವು ಮನೆ ಚೇಂಜ್ ಮಾಡಿದ್ರು ಅಷ್ಟೇ, ಮನೆ ಚೇಂಜ್ ಮಾಡಿ ಬೇರೆ ಮನೆಗೆ ಹೋದರೂ ಅಷ್ಟೇ, ಅಥವಾ ನೀವೇನಾದರೂ ಹೊಸ ಮನೆ ಕಟ್ಕೊಂಡು ಹೋದರೆ ಅಂತಂದರೆ ಅಲ್ಲಿಗೂ ಕೂಡ ಅರವತ್ತ್ಮೂರು ಯೂನಿಟನ್ನು ಕೊಡ್ತಾರೆ. ಟೋಟಲಾಗಿ ನೀವು ಬಾಡಿಗೆ ಮನೆಗೆ ಹೋದ್ರೂ ಮತ್ತು ಬೇರೆ ಬಾಡಿಗೆ ಮನೆಗೆ ಹೋದರೂ ಅರವತ್ತ್ಮೂರು ಯೂನಿಟು, ಹೊಸ ಮನೆ ಕಟ್ಕೊಂಡು ಹೋದರೂ ಕೂಡ ಅರವತ್ತ್ಮೂರು ಯೂನಿಟನ್ನು ನಾವಿಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಹೇಳ್ತಾ ಇದ್ದಾರೆ. ಇದು ಒಂದು ಹೊಸ ರೂಲ್ಸು, ಇವತ್ತಿಂದನೇ ಜಾರಿ ಮಾಡಿದ್ದಾರೆ. ಇದು ಇವತ್ತೇ ಆದೇಶ ಹೊರಡಿಸಿರೋದು ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಇಲ್ಲಿ ಇನ್ನು ಮುಂದೆ ಝೀರೋ ಕರೆಂಟ್ ಬಿಲ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಎನ್ ಯಾರಿಗೆಲ್ಲ ಸಿಗೋದಿಲ್ಲ ಅಂತ ನೀವು ಕೇಳೋದಾದರೆ, ಸರ್ಕಾರ ಏನು ಹೇಳಿತು ಅಂದರೆ ನಾವು ಇನ್ನೂರು ಯೂನಿಟನ್ನು ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿರಲಿಲ್ಲ, ಇನ್ನೂರು ಯೂನಿಟ್ ಒಳಗಡೆ ಕೊಡ್ತೀವಿ ಅಂತ ಹೇಳಿದರು. ನೀವು ಒಂದು ವರ್ಷದಲ್ಲಿ ಎಷ್ಟು ಯೂಸ್ ಮಾಡಿದ್ದೀರಾ ಅದ್ರ ಮೇಲೆ ಟೆನ್ ಹತ್ತು ಯೂನಿಟಿಗೆ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದರು ಅಷ್ಟೇ. ಇವಾಗ ನೀವೇನಾದರೂ ಒಂದು ನೂರೈವತ್ತು ಯೂನಿಟ್ ಏನಾದರೂ ಯೂಸ್ ಮಾಡಿದ್ದೀರಾ ಅಂತಂದರೆ ಅದ್ರ ಮೇಲೆ ಹತ್ತು ಯೂನಿಟು ನೂರ ಅರವತ್ತು ಯೂನಿಟ್ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ. ಇವಾಗ ನೀವು ಮೊದಲೆಲ್ಲ ಐವತ್ತು ಯೂನಿಟನ್ನು ಯೂಸ್ ಮಾಡ್ತಾಯಿದ್ರಿ, ಇವಾಗ ಉಚಿತ ಕರೆಂಟ್ ಕೊಡ್ತಿದ್ದಾರೆ ಅಂತಿದ್ದಂಗೆ ಇವಾಗ ನೂರು ನೂರೈವತ್ತು ಈ ರೀತಿಯಾಗಿ ಯೂನಿಟನ್ನು ಯೂಸ್ ಮಾಡಿದರೆ ಖಂಡಿತವಾಗ್ಲೂ ಕೊಡೋದಿಲ್ಲ. ನೀವು ಮೊದಲು ಐವತ್ತು ಯೂನಿಟ್ ಯೂಸ್ ಮಾಡ್ತಾಯಿದ್ದಾರೆ, ಇವಾಗ ನೂರು ಯೂನಿಟ್ ಯೂಸ್ ಮಾಡಿದರೆ ನೀವು ಅದ್ರದ್ದು ಎಲ್ಲ ಬಿಲ್ಲನ್ನು ಕೂಡ ಕಟ್ಟಬೇಕಾಗುತ್ತೆ. ಇವಾಗ ಏನು ಒಂದು ವರ್ಷದ ಸರಾಸರಿ ತೊಗೊಂಡು ಅದ್ರ ಮೇಲೆ ಟೆ ಹತ್ತು ಯೂನಿಟ್ನ ಜಾಸ್ತಿ ಕೊಡ್ತಾ ಇದ್ದಾರಲ್ವ, ಅಷ್ಟಕ್ಕೆ ಮಾತ್ರನೇ ಕೊಡ್ತಾರೆ. ಇವಾಗ ಐವತ್ತು ಯೂನಿಟ್ ಯೂಸ್ ಮಾಡಿ ಮಾಡ್ತಾ ಇರ್ತೀರಾ, ಇವಾಗ ಹತ್ತು ಯೂನಿಟ್ ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಈ ಮಂತ್ ಈ ತಿಂಗಳು ಏನಾಗಿರುತ್ತೆ ಅಂತಂದರೆ ಒಂದು ಅರವತ್ತೈದು ಯೂನಿಟ್ ಆಗಿರುತ್ತೆ ಅಂತ ತಿಳ್ಕೊಳ್ಳಿ. ಹಾಗಾದರೆ ಉಚಿತವಾಗಿ ಕೊಡ್ತಾರಾ ಅಂತ ನೀವು ಕೇಳೋದಾದರೆ ಕೊಡೋದಿಲ್ಲ. ಅವ್ರು ಕೊಟ್ಟಿರೋ ಯೂನಿಟ್ ಮೇಲೆ ಒಂದೇ ಯೂನಿಟ್ ಜಾಸ್ತಿ ಆದರೂ ಕೂಡ ನೀವು ಎಲ್ಲ ಬಿಲ್ಲನ್ನು ಕೂಡ ಇಲ್ಲಿ ಪೇ ಮಾಡಬೇಕಂತ ಹೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಒಂದು ಯೂನಿಟ್ ಜಾಸ್ತಿ ಆದ್ರೂ ಕೂಡ ನೀವು ಕಟ್ಟಲೇಬೇಕಾಗುತ್ತೆ. ಇವಾಗ ಸಾಕಷ್ಟು ಜನ ಮೊದಲಿಂದನೂ ಕೂಡ ಟೂ ಟೂ ಹಂಡ್ರೆಡ್ ಯೂನಿಟನ್ನ ಯೂಸ್ ಮಾಡ್ತಾಯಿದ್ರು, ಅವರಿಗೆ ಟೂ ಹಂಡ್ರೆಡ್ ಯೂನಿಟನ್ನು ಕೊಟ್ಟಿದ್ದಾರೆ. ಅವ್ರು ಅದ್ರ ಮೇಲೆ ಇನ್ನೂರು ಯೂನಿಟ್ ಮೇಲೆ ಏನಾದರೂ ನೀವು ಜಾಸ್ತಿ ಏನಾದರೂ ಮಾಡಿದ್ದೀರಾ, ಇನ್ನೂರು ಯೂನಿಟ್ ಮೇಲೆ ಒಂದು ಐವತ್ತು ಐದು ಯೂನಿಟು ಹತ್ತು ಯೂನಿಟ್ ಈ ರೀತಿ ಜಾಸ್ತಿ ಆಯಿತು ಅಂತಂದರೆ ನೀವು ಎಲ್ಲ ಫುಲ್ ಬಿಲ್ಲನ್ನು ಕೂಡ ಕಟ್ಟಬೇಕಾಗುತ್ತೆ. ಕಟ್ಟಿಸ್ತಾನೂ ಇದ್ದಾರೆ ಆಲ್ಮೋಸ್ಟು. ಈ ಉಚಿತ ಕರೆಂಟ್ ಏನು ಮಾಡಿದ್ರು ಅವಾಗಿಂದನೂ ಕೂಡ ಅವ್ರು ಕೊಟ್ಟಿರೋದಕ್ಕಿಂತ ಜಾಸ್ತಿ ಏನಾದರೂ ಬಿಲ್ ಬಂತು ಅಂದರೆ ಎಲ್ಲರೂ ಕೂಡ ಕಟ್ತಾ ಇದ್ದಾರೆ. ಸೊ ಇಂಥವ್ರಿಗೆ ಸಿಗೋದಿಲ್ಲ ಅಂತಲೂ ಕೂಡ ಇದು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಮತ್ತೆ ಈ ಒಂದು ರೂಲ್ಸನ್ನು ಕೂಡ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಆ್ಯಡ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಇನ್ನು gruha Jyothi ಯೋಜನೆ ಬಗ್ಗೆ ಇಷ್ಟೇ. ಸಾಕಷ್ಟು ಜನಕ್ಕೆ ಡೌಟ್ ಇದ್ದಿದ್ದು ಇದೇ ಡೌಟು, ನಾವು ಮನೇನ ಚೇಂಜ್ ಮಾಡ್ತೀವಿ ಅಂತಂದರೆ ಅದನ್ನು ಮತ್ತೆ ಅಲ್ಲಿ ಉಚಿತ ಕರೆಂಟ್ನ ಮಾಡ್ಕೊಳ್ಳೋದು ಹೇಗೆ, ಅಥವಾ ಹೊಸ ಮನೆ ಕಟ್ಕೊಂಡು ಹೋದರೆ ಅಲ್ಲಿ ಹೇಗೆ ಕೊಡ್ತಾರೆ, ಜೊತೆಗೆ ಇಲ್ಲಿ ನಾವು ಹೊಸ ಮನೆಗೆ ಏನಾದರೂ ಹೋದ್ವಿ ಅಂತಂದರೆ ಯಾವ ಬೇಸ್ ಮೇಲೆ, ಇವಾಗ ಹಳೆ ಮನೆಯಲ್ಲಿ ಒಂದು ವರ್ಷದ ಸರಾಸರಿ ತೊಗೊಂಡು ಕೊಡ್ತಾರೆ, ಹೊಸ ಮನೆಗೆ ಯಾವ ರೀತಿಯಾಗಿ ಕೊಡ್ತಾರೆ ಇಲ್ವೋ ಅನ್ನೋದು ತುಂಬಾ ಡೌಟ್ ಇತ್ತು. ಸೊ ಕ್ಲಿಯರಾಗಿ ಎಲ್ಲ ಗೊತ್ತಾಯ್ತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಹನ್ನೊಂದನೇ ಕಂತಿನ ಹಣದ ಬಗ್ಗೆನೂ ಕೂಡ ಕೇಳ್ತಾ ಇದ್ರಿ. ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ನಮಗೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇನ್ನೂ ಕೂಡ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಅದೇ ಕೇವಲ ಐದು ಲಕ್ಷ ಗೃಹಲಕ್ಷ್ಮಿಯರಿಗೆ ಮಾತ್ರನೇ ಹಾಕಿದ್ದೀವಿ ಅಂತೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ನಿನ್ನೆ ಪ್ರೆಸ್ ಮುಂದೆ ಅವರೇನೆ ತಿಳಿಸ್ಕೊಟ್ಟಿದ್ದಾರೆ. ಕೇವಲ ಐದು ಲಕ್ಷ ಜನಕ್ಕೆ ಮಾತ್ರನೇ ಹಾಕಿದ್ದಾರೆ. ಹಾಗಾದರೆ ನೀನು ಮಿಕ್ಕಿದವ್ರಿಗೆಲ್ಲ ಯಾವಾಗ ಹಾಕ್ತಾರೆ, ಹಾಕೋದಿಲ್ವಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಎಲ್ಲರಿಗೂ ಹಾಕ್ತಾರೆ, ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ ಅಷ್ಟೇ. ಇವಾಗ ಸಾಕಷ್ಟು ಜನ ವಿರೋಧ ಪಕ್ಷದವರೆಲ್ಲ, ಈಗ ವಿರೋಧ ಪಕ್ಷ ಅಂತಂದರೆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಅವರೆಲ್ಲ ಏನು ಹೇಳ್ತಾ ಇದ್ರು, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನಾ ಮತ್ತು ಯಾವ ಯೋಜನೆಗಳನ್ನು ಕೊಡೋದಿಲ್ಲ ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಇವಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಐದನೇ ಹನ್ನೊಂದನೇ ಕಂತಿನ ಹಣನ ಐದು ಲಕ್ಷ ಮಹಿಳೆಯರಿಗೆ ಹಾಕಿ ನೋಡಿ ನಾವು ಹನ್ನೊಂದನೇ ಕಂತಿನ ಹಣನ ಹಾಕ್ತಾ ಇದ್ದೀವಿ ಅಂತೇಳಿ ತಿಳಿಸಿ ಅವ್ರಿಗೂ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಈಗ ಒಂದು ಐದು ಲಕ್ಷ ಜನ ಫಲಾನುಭವಿಗಳಿಗೆ ಬಂದಿದೆ, ಎಲ್ಲರಿಗೂ ಕೂಡ ನಿಧಾನವಾಗಿ ಬರ್ತಾ ಇದೆ. ಕಮೆಂಟ್ ಮಾಡಿದ್ರಿ ಇಲ್ಲಿ ನಮಗೆ ನನಗೊಂದು ಸುಮಾರು ಜನ ಹನ್ನೊಂದನೇ ಕಂತಿನ ಹಣ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಎಲ್ಲರಿಗೂ ಕೂಡ ಬರುತ್ತೆ. ಈ ತಿಂಗಳು ಮುಗಿಯೋವರೆಗೂ ಕೂಡ ಟೈಮ್ ಇದೆ ಹನ್ನೊಂದನೇ ಕಂತಿನ ಹಣ ಬರೋದಕ್ಕೆ, ನಾವು ಅಲ್ಲಿವರೆಗೂ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಅಥವಾ ಈ ತಿಂಗಳು ಮುಗಿಯೋದ್ರಲ್ಲಿ ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳಾದರೂ ಕೂಡ ಬರ್ಬೋದು. ಸೊ ನಾವೆಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೋಬೇಕಾಗುತ್ತೆ. ಇವಾಗ ನೀವು ಒಂದೇ ದಿನ ಹಾಕಿದ ತಕ್ಷಣವೇ ಎಲ್ಲರಿಗೂ ಬರೋಲ್ಲ, ಹಾಗೆ ರೀತಿ ಆಗಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಯಾಕಂದರೆ ಯಾವ ಮಹಿಳೆಯರಿಗೂ ಕೂಡ ಬೇಜಾರಾಗ್ತಿರ್ಲಿಲ್ಲ. ಇವಾಗ ಅವ್ರ ಅಕ್ಕಪಕ್ಕದ ಮನೆಯಲ್ಲೇ ಇರ್ತಾರೆ, ಇವತ್ತು ಅವ್ರಿಗೆ ಬಂದಿರುತ್ತೆ, ಇನ್ನು ಅವ್ರಿಗೆ ಹದಿನೈದು ದಿನ ಆದರೂ ಬಂದೇ ಇರಲ್ಲ ಅಂದರೆ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ನೋಡಿ ಅವ್ರಿಗೆ ಅಷ್ಟು ಬೇಗ ಬಂತು, ಇಬ್ಬರು ಒಟ್ಟಿಗೆ ಹೋಗಿ ಅಪ್ಲಿಕೇಶನ್ನ ಹಾಕಿದ್ವಿ, ಆದರೆ ಅವ್ರಿಗೆ ಬೇಗ ಬಂತು ನನಗೆ ಬರಿಲ್ವಲ್ಲ ಅನ್ನೋದು ಎಲ್ಲರಿಗೂ ಕೂಡ ಬೇಜಾರಾಗೇ ಆಗುತ್ತೆ. ಕಾಮನ್ ಆಗಿ ನನಗೂ ಕೂಡ ಬೇಜಾರಾಗುತ್ತೆ. ಯಾಕಂದರೆ ಹಾಗೇನಾದರೂ ಇತ್ತಂದರೆ ಒಂದೇ ದಿನ ಹಾಕ್ಬಿಡ್ಬೇಕಾಗಿತ್ತು, ಅಥವಾ ಡಿಸ್ಟಿಕ್ ವೈಸ್ ಹಾಕಬೇಕಾಗಿತ್ತು. ಇಂಥ ಡಿಸ್ಟಿಕ್ಕಿಗೆ ಇಂಥ ದಿನ ಅಂತ ಹೇಳ್ಬಿಟ್ಟು ಒಂದು ದಿನ ಅಥವಾ ಎರಡು ದಿನ, ಒಂದು ದಿನ ಬೇಡ ಎರಡು ದಿನನೇ ತೊಗೊಂಡು ಒಂದು ಡಿಸ್ಟಿಕ್ಕನ್ನು ಕ್ಲಿಯರ್ ಮಾಡಿಬಿಟ್ಟು ಇನ್ನೊಂದು ಡಿಸ್ಟಿಕ್ ಇಂಥ ದಿನ ಅಂತ ಹಾಕಿದರೆ ಅವಾಗ ಎಲ್ಲರಿಗೂ ಎಲ್ಲ ಮಹಿಳೆಯರಿಗೂ ಖುಷಿ ಆಗ್ತಾಯಿತ್ತು. ಇವಾಗ ಒಂದೇ ಸಾರಿ ಎಲ್ಲ ಡಿಸ್ಟಿಕ್ಕಿಗೂ ಹಾಕೋದ್ರಿಂದ ಕೇವಲ ಒಂದು ದಿನಕ್ಕೆ ಒಂದು I two percent three percent five percent ಈ ರೀತಿಯಾಗಿ ಬರುತ್ತೆ. ಸೊ ಹಾಗಾಗಿ ಮಹಿಳೆಯರಿಗೆ ಇದು ಬೇಜಾರಾಗೋದು ಕಾಮನ್ನು. ಇವಾಗ ಫೈನಲ್ ಆಗಿ ಹೇಳೋದಾದರೆ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಜೊತೆಗೆ ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳದ್ದು ಕೂಡ ಬಿಡುಗಡೆ ಆಗಿದೆ. ಕಮ್ ಒಂದಿಷ್ಟು ಜನ ಕಮೆಂಟ್ ಮಾಡಿದ್ರಿ ನಮಗೆ ಮೇ ತಿಂಗಳದ್ದು ಹಣ ಬಂದಿಲ್ಲ, ಅಕ್ಕಿ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳದ್ದು ಇವಾಗ ಸದ್ಯಕ್ಕೆ ಬಿಡುಗಡೆ ಮಾಡಿದ್ದಾರೆ, ಮೇದಿನ್ನೂ ಬಿಡುಗಡೆ ಮಾಡಿಲ್ಲ. ಇವಾಗ ಎರಡು ತಿಂಗಳದನ್ನ ಹಾಕ್ತಾ ಇದ್ದಾರೆ. ಇವಾಗ ಅಷ್ಟನ್ನ ರಿಸೀವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ತಿಂಗಳ ಮೇ ತಿಂಗಳು ಅಕ್ಕಿ ಹಣ ಹಾಕ್ಬೋದು ಅನ್ಸುತ್ತೆ. ಇವಾಗ ಸದ್ಯಕ್ಕೆ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳದ್ದು ಹಾಕಿದ್ದಾರೆ, ಇವಾಗ ಸದ್ಯಕ್ಕೆ ಅಷ್ಟು ರಿಸೀವ್ ಮಾಡ್ಕೊಳ್ಳಿ. ಹಾಗೆ ಹನ್ನೊಂದನೇ ಕಂತಿನ ಹಣನೂ ಕೂಡ ಅಷ್ಟೇ ಫೈನಲ್ ಆಗಿ ಬಿಡುಗಡೆ ಆಗಿದೆ, ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೊಳ್ಳೋಣ.
ಇವಾಗ ಎಲ್ಲ ಮಾಹಿತಿನೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ gruha Jyothi ಯೋಜನಾ ಬಗ್ಗೆ ಹಾಗೆ gruhalakshmi yojana ಬಗ್ಗೆ. ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ, ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ನನ್ನ ಚಾನಲ್ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ನೋಡ್ದಂಥವ್ರು ಎಲ್ಲರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ದಂಥವ್ರು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.